ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಒಂದು ಮಹತ್ತರವಾದಂಥ ಆಶ್ವಾಸನೆಯನ್ನು ಕೊಟ್ಟ. ಏನದು ಅಂತಂದರೆ, ಯಾವುದನ್ನು ತಿಳಿದುಕೊಂಡ ಮೇಲೆ ಪುನಃ ತಿಳಿಯುವಂಥದ್ದೇನೂ ಇರಲ್ವೋ ಅಂಥದ್ದನ್ನು ನಾನು ನಿನಗೆ ತಿಳಿಸ್ಕೊಡ್ತೀನಿ. ಅಂತಹ ವಿಜ್ಞಾನ ಸಹಿತವಾದಂಥದ್ದು. ವಿಜ್ಞಾನ ಸಹಿತವಾದ್ದು ಅಂದರೆ ಸ್ವತಃ ಅನುಭವಿಸುವಂಥದ್ದು, ವಿಶೇಷವಾದಂತಹ ಜ್ಞಾನ, ಅದು ಸ್ವಯಂ ಅನುಭವಕ್ಕೆ ಬರುವಂಥದ್ದು, ಅದಕ್ಕೆ ವಿಜ್ಞಾನ ಅಂತ ಅಂದಿದ್ದಾರೆ. ಅಂತಹ ವಿಜ್ಞಾನ ಸಹಿತವಾದಂಥ ಜ್ಞಾನವನ್ನು ನಾನು ನಿನಗೆ ನಿಶ್ಶೇಷವಾಗಿ ಕೊಡ್ತೀನಿ, ಏನೂ ಬಿಡದೆ ಸಂಪೂರ್ಣವಾಗಿ ಕೊಡ್ತೀನಿ ಅಂಥೇಳಿ ಭಗವಂತ ತಿಳಿಸಿದ. ಮತ್ತೆ ಮುಂದುವರೆದು ಈ ಅಧ್ಯಾಯದ 3-4ನೇ ಶ್ಲೋಕಗಳಲ್ಲಿ ಭಗವಂತ ಏನು ಹೇಳ್ತಾನೆ ಅಂತ ಕೇಳೋಣ. ಮನುಷ್ಯಾಣಾಂ ಸಹಸ್ರೇಷು ಕಚ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್ವತಃ ಅಂತ ಹೇಳಿದರು. ಅಂದರೆ ಸಾವಿರಾರು ಮನುಷ್ಯರಲ್ಲಿ, ಮನುಷ್ಯಾಣಾಂ ಸಹಸ್ರೇಶು, ಸಾವಿರಾರು ಮನುಷ್ಯರಲ್ಲಿ ಯಾರೋ ಒಬ್ಬನು ಸಿದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾನೆ, ಸಿದ್ಧಿ ಪಡ್ಕೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಾನೆ. ಹಾಗೆ ಪ್ರಯತ್ನಿಸುವಂಥವರಲ್ಲಿ ಯಾರೋ ಒಬ್ಬನು ನನ್ನನ್ನು ಯಥಾರ್ಥವಾಗಿ ಅರಿತಾನೆ, ನನ್ನನ್ನು ತಿಳ್ಕೊಳ್ತಕ್ಕಂಥವನು ಯಾರೋ ಒಬ್ಬನು. ಸಾವಿರಾರು ಜನ ಪ್ರಯತ್ನ ಮಾಡ್ತಾರೆ ಸಿದ್ಧಿಯನ್ನು ಪಡ್ಕೊಳ್ಳೋದಿಕ್ಕೆ, ಅದರಲ್ಲಿ ನನ್ನನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥವನು ಯಾರೋ ಒಬ್ಬನು. ಭಗವಂತನ ಕಡೆಗೆ ಹೋಗಬೇಕು ಅನ್ನುವಂಥ ಪ್ರಯತ್ನ ಅನೇಕ ಜನ ಮಾಡ್ತಾರೆ, ಆದರೆ ಇಂದ್ರಿಯಗಳ ವ್ಯಾಮೋಹಕ್ಕೆ ಸಿಲುಕಿ ಅರ್ಧದಲ್ಲೇ ನಿಲ್ಲಿಸ್ಬಿಡ್ತಾರೆ, ಅರ್ಧಕ್ಕೆ ಅದನ್ನು ಕೈ ಬಿಟ್ಬಿಡ್ತಾರೆ ಎಷ್ಟೋ ಜನ. ಪರಮಶಾಂತಿಯನ್ನು ಕೊಡ್ತಕ್ಕಂಥ ನನ್ನನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡವನು ಯಾರೋ ಒಬ್ಬನು ಅಂತ ಭಗವಂತ ಅರ್ಜುನನಿಗೆ ತಿಳಿಸಿದ. ಮತ್ತೆ ಮುಂದುವರೆದು, ಭೂಮಿರಾಪೋ ನಲೋ ವಾಯು ಖಂ ಮನೋ ಬುದ್ಧಿರೇವ ಚ ಅಹಂಕಾರ ಇತಿ ಮೇ ಭಿನ್ನ ಪ್ರಕೃತಿರಷ್ಟಧಾ.
ಪಂಚಭೂತಗಳು ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಅವುಗಳ ಜೊತೆಗೆ ಮನಸ್ಸು, ಬುದ್ಧಿ ಮತ್ತು ಅಹಂಕಾರ, ಇವೆಲ್ಲವನ್ನೂ ಕೂಡ ನನ್ನ ಪ್ರಕೃತಿಯಲ್ಲಿ ವಿಭಜಿಸಲ್ಪಟ್ಟಿರ್ತಕ್ಕಂಥವು. ಎಲ್ಲವೂ ಭಗವಂತನೇ ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಪಂಚಭೂತಗಳನ್ನು ಕೊಟ್ಟಿರೋದು ಭಗವಂತನೇ. ನಮ್ಮೊಳಗಿರ್ತಕ್ಕಂಥ ಮನಸ್ಸು, ಬುದ್ಧಿ ಮತ್ತು ನಮ್ಮ ಅಹಂಕಾರ ಇವೆಲ್ಲವನ್ನೂ ಕೂಡ ಭಗವಂತನೇ ಕೊಟ್ಟಿರ್ತಕ್ಕಂಥದ್ದು. ಅಂಥವನ್ನ ನಾನಾ ರೀತಿಯಲ್ಲಿ ನಾವು ಬಳಸ್ಕೊತಾ ಇದ್ದೀವಿ. ಇವೆಲ್ಲವೂ ಕೂಡ ಭಗವಂತನ ಸೃಷ್ಟಿ. ನಾನು ಇವನ್ನ ಸರಿಯಾದ ರೀತಿಯಲ್ಲಿ ಸಕ್ರಮವಾಗಿ ನಾನು ಇವನ್ನ ಬಳಸ್ಕೊಳ್ಬೇಕು, ಸೂಕ್ತವಾದ ರೀತಿಯಲ್ಲಿ ನಾನು ಇವನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥವ್ರು ಬಹಳ ಕಡಿಮೆ. ಆ ರೀತಿ ಅರ್ಥ ಮಾಡಿಕೊಂಡು ಭಗವಂತನೆಡೆಗೆ ಹೋಗುವಂಥವನಿಗೆ ಪೂರ್ಣ ಸಿದ್ಧಿ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಬೋಧಿಸಿದ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.